ಅಲ್ಲಿ ಒಳಗೆ ಪೂರ ರೂಮ್ ಸುಟ್ಟು.
ಒಳಗೆ ಹತ್ತಿದ್ರಿ ಉರಿ.
ರೂಮ್ ಒಳಗ್ ಪೂರಾ ಸುಟ್ಟದ್ರಿ ಅಲ್ಲಿ ಒಳಗೆ.
ಹ್ಯಾಂಗ ಕರೆಂಟ್?
ಹ್ಯಾಂಗ ಹತ್ತದ ಸರ್? ನಾವು ಹೊಲಕ್ಕೆ ಹೋಗಿದ್ದೇವ್ರಿ ಅಂದಾಗ ಇದು ಮನ್ಯಾಗ ಮುಂದೆ ಫೋನ್ ಹಚ್ಚಾರು, ಕಟ್ನೆ ಬಂದು ನೀರು ಹೊಡೆದು ಆರಿಸ್ಯಾರ.
ಅಚ್ಚಾ ಅಚ್ಚಾ. ಈಗ ನಾ ಈಗ ಹೇಳೀನಿ, ಬರಬ್ಬರಿ ನಾ ತಹಸೀಲ್ದಾರ್ ಅವ್ರಿಗೆ ಹೇಳೀನಿ.
ಹಾಂ.
ಈಗ ನಿಮ್ಗೆ ಏನಾರ ಇದು ಮಾಡಿಸಿ, ಮತ್ ಬೇಕಾಯ್ತದ ಒಂದ್ ಮುನ್ಸಿಪಾಲ್ಟಿಯಾಗ ಒಂದ್ ಏನಾರ ಅವ್ರಿಗೆ ಮನಿ ಗಿನಿ ಮಾಡಿಸಿ ಏನಾರ ಇದು ಮಾಡ್ಕೊಡ್ಲ ಬರ್ತದ ಗುಡ್ಡಪ್ಪ, ತಿಳಿತಿಲ್ಲ?
ಹಾಂ.
ಅದಕ್ಕೆ ನಾ ನೋಡಿ ಹೇಳ್ತೀನಿ.
ಸಣ್ಣ ಸಣ್ಣ ಪ್ರಕರಣ ಮುಂಜಾನೆ ಉಪಚಾರ ಅವ್ರಿಗೆ.
ಹ್ಮ್
ಇಲ್ಲೇ
ಹ್ಮ್.
ಒಳ ಹೊಸು ಸಾಮಾನ್ ಸುಟ್ಟದ.
ಅದು ಒಳಗೆ ಪೂರ ಎಲ್ಲ ಸುಟ್ಟೋಗೈತೆ ಅವ್ರಿಗೆ.
ಅಚ್ಚಾ.
ಬಟ್ಟೆ ಒಂದೇ ಅಂತ ಹೇಳಿದ್ರು ಮೈ ಮೇಲೆ.
ಹ್ಮ್ ಹ್ಮ್ ಹ್ಮ್. ಆಯ್ತು ಆಯ್ತು ಆಯ್ತು. ನಾ ಈಗ ಇವ್ರು ಬಂದಿರು ಯಾರ ತಹಸೀಲ್ ಆಫೀಸಿನಿಂದ ಬಂದಿರು? ಹಾ ಹಾ. ಈಗ ತಹಸೀಲ್ ಆಫೀಸರ್ ಬರ್ತಾರ, ಬಂದು ಎಲ್ಲ ಬರ್ಸ್ರಿ. ಈಗ ರೊಕ್ಕ ಇದ್ದಿದ್ರೆ ಅವ್ರೇನ್ ಇದು ಮಾಡಲ್ಲ.
ಅಲ್ಲಿ ಒಳಗೆ ಪೂರ ರೂಮ್ ಸುಟ್ಟು.
ರೂಮ್ ಒಳಗ್ ಪೂರಾ ಸುಟ್ಟದ್ರಿ
ಒಳಗೆ ಹತ್ತಿದ್ರಿ ಉರಿ.
ಹ್ಯಾಂಗ ಕರೆಂಟ್?
ಅಲ್ಲಿ ಒಳಗೆ.
ಹ್ಯಾಂಗ ಹತ್ತದ ಸರ್? ನಾವು ಹೊಲಕ್ಕೆ ಹೋಗಿದ್ದೇವ್ರಿ ಅಂದಾಗ ಇದು ಮನ್ಯಾಗ ಮುಂದೆ ಫೋನ್ ಹಚ್ಚಾರು, ಕಟ್ನೆ ಬಂದು ನೀರು ಹೊಡೆದು ಆರಿಸ್ಯಾರ.
ಅಚ್ಚಾ ಅಚ್ಚಾ. ಈಗ ನಾ ಈಗ ಹೇಳೀನಿ, ಬರಬ್ಬರಿ ನಾ ತಹಸೀಲ್ದಾರ್ ಅವ್ರಿಗೆ ಹೇಳೀನಿ.
ಹಾಂ.
ಈಗ ನಿಮ್ಗೆ ಏನಾರ ಇದು ಮಾಡಿಸಿ, ಮತ್ ಬೇಕಾಯ್ತದ ಒಂದ್ ಮುನ್ಸಿಪಾಲ್ಟಿಯಾಗ ಒಂದ್ ಏನಾರ ಅವ್ರಿಗೆ ಮನಿ ಗಿನಿ ಮಾಡಿಸಿ ಏನಾರ ಇದು ಮಾಡ್ಕೊಡ್ಲ ಬರ್ತದ ಗುಡ್ಡಪ್ಪ, ತಿಳಿತಿಲ್ಲ?
ಹಾಂ.
ಅದಕ್ಕೆ ನಾ ನೋಡಿ ಹೇಳ್ತೀನಿ.
ಸಣ್ಣ ಸಣ್ಣ ಪ್ರಕರಣ ಮುಂಜಾನೆ ಉಪಚಾರ ಅವ್ರಿಗೆ.
ಹ್ಮ್
ಇಲ್ಲೇ.
ಹ್ಮ್.
ಒಳ ಹೊಸು ಸಾಮಾನ್ ಸುಟ್ಟದ.
ಅದು ಒಳಗೆ ಪೂರ ಎಲ್ಲ ಸುಟ್ಟೋಗೈತೆ ಅವ್ರಿಗೆ.
ಅಚ್ಚಾ.
ಬಟ್ಟೆ ಒಂದೇ ಅಂತ ಹೇಳಿದ್ರು ಮೈ ಮೇಲೆ.
ಹ್ಮ್ ಹ್ಮ್ ಹ್ಮ್. ಆಯ್ತು ಆಯ್ತು ಆಯ್ತು. ನಾ ಈಗ ಇವ್ರು ಬಂದಿರು ಯಾರ ತಹಸೀಲ್ ಆಫೀಸಿನಿಂದ ಬಂದಿರು? ಹಾ ಹಾ. ಈಗ ತಹಸೀಲ್ ಆಫೀಸರ್ ಬರ್ತಾರ, ಬಂದು ಎಲ್ಲ ಬರ್ಸ್ರಿ. ಈಗ ರೊಕ್ಕ ಇದ್ದಿದ್ರೆ ಅವ್ರೇನ್ ಇದು ಮಾಡಲ್ಲ.